Sir Sudeep sir, ಈಗಾಗಲೇ ಮ್ಯಾಕ್ಸ್ ಸಿನಿಮಾ ಹಲವು ದಾಖಲೆಗಳನ್ನು ಉಡಿಸ್ ಮಾಡಿದೆ. ಅಂದರೆ theatre wise ticket booking collection ಇರಬಹುದು, ಜೊತೆಗೆ ಈಗ ಹೌಸ್ಫುಲ್ ಆಗಿರುವಂಥದ್ದು ಇರ್ಬೋದು ಸಂಡೇ ಆದಮೇಲೇನು. ಸೊ ಮ್ಯಾಕ್ಸ್ ಸಿನಿಮಾ ಮ್ಯಾಕ್ಸಿಮಮ್ ಎಷ್ಟು ಕಲೆಕ್ಷನ್ ಮಾಡಿದೆ?
ಮಾ I don't want to share that. I tell you why. ನಾನು ನನ್ನ ಸಿನಿಮಾ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ಇನ್ನೊಬ್ಬರನ್ನ ಕೆಳಗೆ ಹಾಕೋಕ್ಕಾಗಲಿ, ನನ್ನ ಸಿನಿಮಾ ಮಿಕ್ಕಿದವ್ರಕ್ಕಿಂತ ಎಷ್ಟು ಚಿಕ್ಕದಂತ ತೋರ್ಸೋಕ್ಕೆ ನಾನು ಈ ಸಭೆಗೆ ಬಂದಿಲ್ಲಮ್ಮ. Shares are very personal and I believe ನಾನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಯಾವತ್ತೂ ಶೇರ್ ಹೇಳಿಬಿಟ್ಟು ನಾನು ಎಷ್ಟು ದೊಡ್ಡವನು ಚಿಕ್ಕವನು ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಒಟ್ಟಿಗಿರುವಂಥ ಪ್ರತಿಯೊಬ್ಬ ಹೀರೋ ಅವರ ಶೇರ್ ಅವ್ರದ್ದು, ಅವರ ಸಿನಿಮಾ ಅವ್ರದ್ದು. ಇಲ್ಲಿ ಖಂಡಿತವಾಗ್ಲೂ ಕುತ್ಕೊಂಡು ನಮ್ಮ ಸಿನಿಮಾ ಫಸ್ಟ್ ವೀಕ್ ಇಷ್ಟು ಮಾಡ್ತು ಅಂತ ಹೇಳಿ ನಾನು ನನ್ನನ್ನು ನಾನೇ ಯಾವುದೋ ಪೊಸಿಷನಲ್ಲಿ ಇಟ್ಕೊಳ್ಳೋಕೆ ಹೋಗೋಕ್ಕೆ ಆಸೆ ಪಟ್ಟು ಇದು ಬಂದಿದ್ದಲ್ಲ. ಇಲ್ಲಿದೆ ತುಂಬ ಚೆನ್ನಾಗಿ. I made sure this was my line, thanksgiving, not success meet. This is that. And success meet ಅಂದ ತಕ್ಷಣ ಬೇರೆ ಚಿತ್ರದವರು ಸಕ್ಸಸ್ ಮೀಟ್ ಮಾಡಿದ್ದಕ್ಕೆ ಅವ್ರಿಗೆ ಕೊಟ್ಟಿರೋ ಟಾಂಟ್ ಅಲ್ಲ, ನನಗಿಷ್ಟ ಇಲ್ಲ ಅಷ್ಟೇ. ನಾನು thanks giving meet ಅಂತ ಇಟ್ಟಿದ್ದೀನಿ because I really really from the bottom of my heart want to thank you all, thank the audiences, thank my team, thank each one, because ಇದು ನಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆ thanks giving ಅಂತ ಹೇಳಕ್ಕೆ ಬಂದೆ. ಶೇರ್ಸ್ ಏನಿದೆ, ನನ್ನ ಮುಖ, ನನ್ನ ಆ, ತಮಿಳ್ನಾಡಿಂದ ಬಂದಿರುವಂಥ ನನ್ನ ನಿರ್ಮಾಪಕರ ಮುಖದಲ್ಲಿ ನಗು ಕಾಣ್ತೇನಮ್ಮ ನಿಮಗೆ? ಅಷ್ಟು ಶೇರ್ ಬಂದಿದೆಯಮ್ಮ.
Witnessing twist, turn and clueless scenes in the film, a new code word has been introduced. So can you crack the code word?
ನಾನು ಕ್ರ್ಯಾಕ್ ಕೋಡ್ ವರ್ಡ್ ಕ್ರ್ಯಾಕ್ ಮಾಡೋಂಥ ಸಿನಿಮಾನೇ ಮಾಡಿಲ್ವೇ?
No sir, I have seen something.
You have. Please enlighten me.
Sir, can I give you a clue? The night, night ಅನ್ನೋ ವರ್ಡ್ ಅದನ್ನು ರಿಪ್ಲೇಸ್ ಮಾಡುತ್ತೆ.
Yes ma'am. ನೈಟ್ ಅನ್ನೋ ವರ್ಡ್ ಅದನ್ನು ರೀಪ್ಲೇಸ್ ಮಾಡುತ್ತಾ? ಇದ್ಯಾಕೆ ರಾತ್ರಿ ಹೊತ್ತು ಇಷ್ಟು ಕೆಲಸ ಕೊಡ್ತಾ ಇದ್ದೀರಾ ನನಗೆ?
ಸರ್, ಅದಿಲ್ಲಾಂದ್ರೆ ಸಿನಿಮಾನೇ ಆಗಲ್ಲ ಸರ್.
ನೋಡಿಮ್ಮ, ನನಗೆ ಗೊತ್ತಿರೋದು ಒಂದೇ, ನನ್ನ ಮ್ಯಾಕ್ಸು ದುಡ್ಡಿಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಅದು ಒಬ್ಬರು ಹಾಕಿದ್ದಾರೆ, ಸಿನಿಮಾ ಆಯಿತು. ಇನ್ನು ಮಿಕ್ಕಿದ್ ನೀವುಂಟು, ಸಿನಿಮಾ ಉಂಟು. ಏನಾರು ಇದ್ರೆ ಹೇಳಿ, ನಾವು ಅರ್ಥ ಮಾಡ್ಕೋತೀವಿ.
Max itself sir, Max Max ಅಂದರೆ ಒಂದು ರಾತ್ರಿನಲ್ಲಿ ನಡೆಯುವಂಥ ಕತೆ ನೈಟ್.
ಹಾಂ,
ಸೊ ನೈಟ್ ಅನ್ನೋ ಬದಲು ಮ್ಯಾಕ್ಸ್ ಅನ್ನೋದನ್ನ ಕೋಡ್ ವರ್ಡ್ ಆಗಿ ಈಗ ಆಡಿಯನ್ಸ್ ಯೂಸ್ ಮಾಡ್ತಾ ಇದ್ದಾರೆ.
ಏನೋ ಗೊತ್ತಿಲ್ಲಮ್ಮ.
It's a tricky sir, it's a tricky one.
ನಾವು ಹಾಂ That's very sweet of you to say that. ನಮ್ಮ ತಲೆಗೇನು ಬಂದಿರಲ್ಲ ಆ ಥರ, but that's very sweet.
I was expecting some interesting answer from you sir.
ಏನು ನಾನು ಇಂಡಿ ನನಗೆ ಇವಾಗ ಹೆಂಗಾಗ್ಬಿಟ್ಟಿದ್ದೀನಿ ಅಂದರೆ ಮಾತಾಡೋಕೆ ಹೋಗಿ ತುಂಬ ಕಾನ್ಷಿಯಸ್ ಆಗ್ಬಿಟ್ಟಿದ್ದೀನಿ. ಇನ್ನು ಯಾರಿಗಾರ ಹೇಳಿದೆ, ಇದನ್ನು ಯಾರಿಗೋ ಹೇಳಿದ್ರು, ಇದು ಬರಬಾರ್ದು ಅನ್ನೋದಕ್ಕೆ ನಾನು ಇಷ್ಟು ಕಾನ್ಷಿಯಸ್ ಆಗಿ ಯಾವತ್ತೂ ಮಾತಾಡಿರಲಿಲ್ಲ. ತುಂಬ ಶತಪ್ರಯತ್ನ ಪಡ್ತಾ ಇದ್ದೀನಿ ಆ್ಯಕ್ಚುಲಿ. ನಾನು ತುಂಬ ಹಿಂಗಿರೋದಕ್ಕೆ ನಾನು ಹಂಗಿಲ್ಲ, ನಾನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾತಾಡೋನು.
The Dada I'll make it more interesting. ಅದನ್ನೇ ಸ್ವಲ್ಪ ಪೆಟ್ರೋಮ್ಯಾಕ್ಸ್ ಅಂದರೆ ಒಂದು ನೈಟ್ಗೆ ಒಂದು ಲೈಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅದೇ ಈ ಮ್ಯಾಕ್ಸ್.
Thank you.